ಆಗಸದಲ್ಲಿ ಹೊಂಬಣ್ಣದಿಂದ ಬೆಳಗುತ್ತಿದ್ದ ಸೂರ್ಯ ಇನ್ನೇನು ಮುಳುಗಲು ಅನುವಾಗುತ್ತಿದ್ದ. ಗಾಳಿ ಹಿತವಾಗಿ ಬೀಸ್ತಾ ಇತ್ತು. ಹಕ್ಕಿಗಳ ಕಲಕಲನಾದ ಒಂದು ರೀತಿಯ ಸಂಗೀತದಂತಿತ್ತು. ಪಾರ್ಕ್ನಲ್ಲಿ ಕುಳಿತಿದ್ದ ವೈಶಾಲಿ ಒಂದು ರೀತಿಯ ಅಶಾಂತಿಯಿಂದ ಬಾರಿ ಬಾರಿಗೂ ಗೇಟಿನ ಕಡೆ ನೋಡ್ತಾ ಇದ್ಲು. ಅವಳ ಕೈ ಮಾತ್ರ ಅವಳಿಗೆ ಅರಿಯದಂತೆ ಹುಲ್ಲಿನ ಗರಿಯನ್ನು ಕೀಳುತ್ತಿತ್ತು. ಅವಳ ಮನಸ್ಸಿನಲ್ಲಿ ಯಾವುದೋ ವಿಷಯದ ಭೂತ ಹೊಕ್ಕು ಕೋಲಾಹಲ ಉಂಟು ಮಾಡುತ್ತಿರುವುದನ್ನು ಅವಳ ಮುಖಭಾವದಿಂದಲೇ ಅರಿಯಬಹುದಾಗಿತ್ತು. ಪಾರ್ಕಿನ ಒಳಗಡೆ ಬರುವ ಗೇಟಿನ ಕಡೆಯೇ ನೋಡುತ್ತಿದ್ದ ಅವಳ ಮುಖ ನೂರು ಕ್ಯಾಂಡಲ್ ಬಲ್ಬಿನಂತೆ ಬೆಳಗಿತು. ಒಳಗೆ ಬರುತ್ತಿರುವ ಸಂಜಯನನ್ನು ಕಂಡು ಸಂಜಯ್ ಸುತ್ತಮುತ್ತಲೂ ದೃಷ್ಟಿ ಹರಿಸಿ ತನಗೆ ಪರಿಚಿತರು ಯಾರಾದರೂ ಇದ್ದಿರಬಹುದೇ ಎಂದು ನೋಡಿದ. ಊಹು, ಯಾರೂ ಕಾಣಿಸಲಿಲ್ಲ. ತಾವು ಬಂದಾಗಲೆಲ್ಲ ಕುಳಿತುಕೊಳ್ಳುತ್ತಿದ್ದ ಸ್ಥಳದತ್ತ ನೋಡಿದ. ಅಲ್ಲಿ ವೈಶಾಲಿ ಕುಳಿತಿದ್ದನ್ನು ಕಂಡು ಅವನಿಗೆ ಸಮಾಧಾನ ಆಯಿತು. ಹಲೋ ವೈಶಾಲಿ, ಏನು ಅಷ್ಟು ಅರ್ಜೆಂಟಾಗಿ ಬರಬೇಕು ಅಂತ ಫೋನ್ ಮಾಡಿದ್ದೆ, ಏನು ಸಮಾಚಾರ? ಕೂತ್ಕೊಳ್ಳಿ, ಹೇಳ್ತೀನಿ. ಅಪ್ಪ, ಈ ಹಾಳು ಸಿಟಿ ಬಸ್ ಹಿಡಿದುಕೊಂಡು ಬರೋ ಹೊತ್ತಿಗೆ ಮೈಕೈಯೆಲ್ಲ ನಜ್ಜುಗುಜ್ಜಾಗುತ್ತೆ, ಸಾಕಾಯ್ತಪ್ಪ ಎಂದು ಜೇಬಿನಿಂದ ಕರ್ಚಿಪ್ ತೆಗೆದು ಒರೆಸಿಕೊಳ್ಳುತ್ತಾ ಹೇಳಿದ ಸಂಜಯ್. ಹೇಳು, ಏನು ಅಂತಹ ಅರ್ಜೆಂಟ್ ವಿಷಯ ಅಂತ? ವೈಶಾಲಿ ಏನೂ ಮಾತನಾಡದೆ ಸುಮ್ಮನಿದ್ಲು. ಅವಳ ಮನಸ್ಸಿನಲ್ಲಿ ಯಾವುದೋ ಹೋರಾಟ ನಡೆದಿತ್ತು. ವೈಶಾಲಿ, ಬೇಗ ಹೇಳು, ವಿಷಯ ಏನು ಅಂತ. ನಾನು ಅರ್ಜೆಂಟಾಗಿ ಎಲ್ಲಿಗೋ ಹೋಗಬೇಕಾಗಿದೆ. ನನ್ನ ಜೊತೆ ಮಾತನಾಡೋದಕ್ಕಿಂತ ಅರ್ಜೆಂಟ್ ಕೆಲಸ ಯಾವುದು ಅಂತ ಕೇಳಬಹುದೇ ಸರ್? ನಾಟಕೀಯವಾಗಿ ಕೇಳಿದ್ದು ವೈಶಾಲಿ. ಅದರ ವಿಷಯ ಈಗ್ಯಾಕೆ? ನೀನು ಕರೆದಿದ್ದು ಯಾಕೆ ಅಂತ ಮೊದಲು ಹೇಳು. ಸರಿ, ಹೇಳೇ ಬಿಡ್ತೀನಿ. ಹದಿನೈದು ದಿನಗಳ ಹಿಂದೆ ನನ್ನನ್ನು ನೋಡೋಕೆ ಒಬ್ಬ ಹುಡುಗ ಬಂದಿದ್ದ. ಯಾವುದೋ ಒಂದು ಸರ್ಕಾರಿ ಆಫೀಸ್ನಲ್ಲಿ ಕ್ಲರ್ಕ್ ಆಗಿದ್ನಂತೆ. ಒಂದು ಪೈಸೆ ವರದಕ್ಷಿಣೆ ವರೋಪಚಾರ ಯಾವುದೂ ಇಲ್ಲದೆ ನನ್ನನ್ನು ಮದುವೆಯಾಗೋಕೆ ಒಪ್ಪಿದ್ದಾನೆ. ಅರೆ, ಹೀಗೋ ವಿಷಯ, ಕಂಗ್ರಾಟ್ಸ್. ಇದೇನಾ ಅರ್ಜೆಂಟ್ ವಿಷಯ ಮಾತನಾಡಬೇಕಾಗಿದ್ದದ್ದು? ಹ್ಞೂ, ಎಷ್ಟಾದರೂ ಸಂತೋಷದ ಸಮಾಚಾರ ತಾನೆ. ಪಾಪ, ಇಷ್ಟೊಂದು ಸಂತೋಷವನ್ನು ಹಿಡಿದಿಟ್ಟುಕೊಂಡಿರೋಕೆ ಆಗಿಲ್ಲ, ಅದಕ್ಕೆ ನನಗೆ ಫೋನ್ ಮಾಡಿದೆ ಅಂತ ಕಾಣುತ್ತೆ ಅಲ್ವಾ? ಸಂಜಯ್, ನೀವೇನು ನನ್ನ ಅಣಕಿಸಿ ವ್ಯಂಗ್ಯವಾಗಿ ಮಾತನಾಡಬೇಕಾಗಿಲ್ಲ. ನಿಮಗೆ ಗೊತ್ತಿಲ್ವೇ ನಾನು ಎಂಥವಳು ಅಂತ? ಅಪ್ಪ ಅಮ್ಮನಿಗೆ ಈ ಹುಡುಗ ತುಂಬ ಇಷ್ಟ ಆಗಿದ್ದಾನೆ, ಅದಕ್ಕೆ ಮದುವೆಗೆ ಒಪ್ಕೋ ಅಂತ ಬಲವಂತ ಮಾಡ್ತಾ ಇದ್ದಾರೆ. ಆದರೆ ನನಗಿಷ್ಟ ಇಲ್ಲ. ಇಷ್ಟ ಇಲ್ಲ ಯಾಕೆ? ಆಶ್ಚರ್ಯದಿಂದ ಕೇಳಿದ ಸಂಜಯ್. ಇದೇನು ಹೀಗೆ ಕೇಳ್ತೀರಿ? ನಿಮ್ಮನ್ನು ಮದುವೆ ಮಾಡಿಕೊಳ್ಳುವ ಉದ್ದೇಶ ಇಲ್ಲದೆಯೇ ನಿಮ್ಮ ಜೊತೆ ಸ್ನೇಹ ಬೆಳೆಸಿದೆ ಅಂತ ನಿಮ್ಮ ಅಭಿಪ್ರಾಯವೇ? ಹಾಗಂತ ನಾನೆಲ್ಲಿ ಹೇಳಿದೆ? ಹಾಗಂತ ಹೇಳಲಿಲ್ಲ, ಹಾಗೆ ಅರ್ಥ ಬರುವ ಹಾಗೆ ಮಾತನಾಡಿದ್ರಿ ಅಷ್ಟೇ. ನೋಡಿ, ಸುತ್ತಿ ಬಳಸಿ ಮಾತನಾಡೋದು ನನಗಿಷ್ಟ ಇಲ್ಲ. ನನಗೆ ನಿಮ್ಮನ್ನೇ ಮದುವೆ ಆಗಬೇಕು ಅಂತ ಆಸೆ. ನಿಮ್ಮ ಇಚ್ಛೆ ಏನಿದೆ ಅನ್ನೋದನ್ನು ಹೇಳಿಬಿಡಿ.
ನನ್ನ ಇಚ್ಛೆ ಬಗ್ಗೆ ಕೇಳೋದಾದರೆ ನೀನು ಈ ಮದುವೆಗೆ ಒಪ್ಕೊಳ್ಳೋದು ಒಳ್ಳೆಯದನ್ಸುತ್ತೆ. ಸಂಜಯ್, ಯಾಕೆ ಹಾಗೆ ಕಿರಿಚ್ಕೋತೀಯ? ನಿಮ್ಮ ಮಾತಿಗೆ ಕಿರುಚದೆ ಇನ್ನೇನು ಮಾಡಲಿ ಹೇಳಿ? ಒಂದು ವರ್ಷದಿಂದ ನೀವು ನನ್ನ ಜೊತೆ ಓಡಾಡಿದ್ದು, ಪಾರ್ಕು ಸಿನಿಮಾಗಳಿಗೆಲ್ಲ ಬಂದಿತ್ತು, ಅದಕ್ಕೆಲ್ಲ ಈ ಉಪದೇಶವೇ ಅರ್ಥವೇನು? ನೋಡು ವೈಶಾಲಿ, ತಿರುಗೋದಕ್ಕೂ ಮದುವೆ ಮಾಡ್ಕೊಳ್ಳೋದಕ್ಕೂ ತುಂಬ ಅಂತರ ಇದೆ. ನಾನು ಎಂದು ಅಂತಹ ಉದ್ದೇಶ ಇಟ್ಕೊಂಡಿರಲಿಲ್ಲ. ನಿನ್ನನ್ನೇ ಮದುವೆ ಮಾಡ್ಕೋತೀನಿ ಅಂತ ಒಂದು ಸಾರಿನೂ ಹೇಳಿಲ್ಲ. ನೀನಾಗಿ ನನ್ನ ಜೊತೆ ಬಂದೆ, ಸಿನಿಮಾಗೆ ಕರೆದೆ, ನಾನು ನಿನ್ನ ಜೊತೆ ಬಂದೆ ಅಷ್ಟೇ. ತೂ ಮಾನಗೆಟ್ಟವನೇ, ಇಷ್ಟೊಂದು ಮೋಸ ಮಾಡ್ತೀಯ ನೀನು, ಇಂತಹ ನೀಚ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಆವೇಶದಿಂದ ಅರಚಿದಳು ವೈಶಾಲಿ. ಯಾಕೆ ಅರಚ್ಕೋತೀಯ? ಸುತ್ತಮುತ್ತ ಇರೋರೆಲ್ಲ ಇಲ್ಲೇನೋ ಗಲಾಟೆ ನಡೀತಿದೆ ಅಂತ ಬಂದ್ಬಿಡ್ತಾರೆ. ಬರಲಿ, ಅವರಿಗೆಲ್ಲ ಹೇಳ್ತೀನಿ ನಿನ್ನ ಮೋಸದ ಕಥೇನ. ಸಂಜಯ್ ನಗುತ್ತಾ, ಮೋಸದ ಕಥೇನ? ಹೇಳು ಹೇಳು, ನಾನೂ ಹೇಳ್ತೀನಿ, ಇವಳೇ ನನ್ನ ಮೈ ಮೇಲೆ ಬಿದ್ಕೊಂಡು ಬಂದ್ಲು ಅಂತ. ಆಗ ನೋಡು, ತಪ್ಪು ಗಂಡೇ ಮಾಡಿದ್ರು ಈ ಸಮಾಜ ದೂಷಿಸೋದು ಹೆಣ್ಣನ್ನೇ ಗೊತ್ತಾ? ಆಮೇಲೆ ನಗೆಪಾಟಲಾಗೋದು ನಿನ್ನ ಬಾಳೆ. ನನಗೇನು, ನೂರು ಜನ ಹುಡುಗಿಯರ ಜೊತೆ ತಿರುಗಿದ್ರೂ ಹೆಣ್ಣು ಕೊಡ್ತಾರೆ. ಛೇ ಪಾಪಿ, ಸಮಾಜದ ಬಲಹೀನತೆಯನ್ನು ಈ ರೀತಿ ನಿನ್ನ ಸ್ವಾರ್ಥಕ್ಕೆ ಉಪಯೋಗಿಸ್ಕೋತೀಯ ಅಂತ ನಾನು ತಿಳಿದಿರಲಿಲ್ಲ. ನಿನ್ನ ಸೌಂದರ್ಯದ ಮೋಡಿ ಹಾಕುವ ಮಾತಿನ ಬಲೆಯಲ್ಲಿ ಬಿದ್ದು ನನಗೆ ಒಳ್ಳೆಯ ಪಾಠ ಕಲಿಸಿದೆ. ಇಲ್ಲದಿದ್ದರೆ ಮತ್ತೇನಂದುಕೊಂಡಿದ್ದೀಯಾ? ನಾನು ದೊಡ್ಡ ಆಫೀಸರ್, ನೋಡೋದಕ್ಕೆ ಸುಂದರವಾಗಿದ್ದೀನಿ. ನಾನು ನಿನ್ನನ್ನು ಮದುವೆ ಆಗೋದು ಎಂದಾದರೂ ಸಾಧ್ಯವೇ? ಕುಂಟಾನು ಕುರುಡಾನು ಸಹ ಸುಂದರ ಹೆಂಡತಿಯನ್ನು ಬಯಸ್ತಾ ಇರುವ ಈ ಕಾಲದಲ್ಲಿ ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂತ ಹೇಗೆ ನಂಬ್ಕೊಂಡೆ? ನೀನು ನರ್ತಕಿ, ಕಲಾವಿದೆ, ಸಮಾಜದಲ್ಲಿ ನಿನಗೊಂದು ಒಳ್ಳೆಯ ಹೆಸರಿದೆ ಅನ್ನೋದನ್ನು ಬಿಟ್ಟರೆ ನಿನಗೆ ಏನಿದೆ? ಸೌಂದರ್ಯವೇ, ಹಣವೇ, ಅಧಿಕಾರವೇ ಏನಿದೆ? ಮದುವೆಗೆ ಮುನ್ನ ಎಷ್ಟೋ ಜನರ ಜೊತೆ ಮಾತನಾಡ್ತೀವಿ, ಓಡಾಡ್ತೀವಿ, ಅಷ್ಟು ಮಾತ್ರಕ್ಕೆ ಅವರೆಲ್ಲರನ್ನೂ ಮದುವೆ ಮಾಡ್ಕೊಂಡು ಬಿಡೋಕೆ ಸಾಧ್ಯವೇ? ಹಾಗೆ ನೋಡಿದರೆ ನೂರಾರು ಮದುವೆ ಮಾಡ್ಕೋಬೇಕಾಗುತ್ತದೆ. ಇದೆಲ್ಲ ಬರೀ ಸ್ನೇಹ ಅಷ್ಟೇ, ಜಸ್ಟ್ ಫ್ರೆಂಡ್ಶಿಪ್. ಅದಕ್ಕೆ ವಿಪರೀತಾರ್ಥ ಕಲ್ಪಿಸಬಾರ್ದು. ಚೀ ಪಾಪಿ, ಹೀಗೆ ಹೇಳಿ ಎಷ್ಟು ಜನ ಹುಡುಗಿಯರಿಗೆ ಮೋಸ ಮಾಡಿದ್ದೀಯಾ? ನಿನ್ನಂತಹ ಮೋಸಗಾರನ ಮುಖವನ್ನು ನೋಡೋದು ಪಾಪ ಎಂದು ಎದ್ದು ಬಿರಬಿರನೆ ಹೊರಟು ಹೋದಳು ವೈಶಾಲಿ. ಸಂಜಯ್ ಒಳಗೊಳಗೆ ನಕ್ಕ, ಸದ್ಯ ಇವಳಿಂದ ಬಿಡುಗಡೆ ಆಯ್ತಲ್ಲ ಎಂದು. ಸ್ವಲ್ಪ ಸಮಯದ ನಂತರ, ಏ ವೈಶಾಲಿ, ಕೇಳಿದ್ಯಾ? ಆ ಸಂಜಯ್ಗೆ ಮಿನಿಸ್ಟರ್ ಮೋಹನ್ ರಾಯರ ಮಗಳ ಜೊತೆ ಮುಂದಿನ ವಾರ ಮದುವೆಯಂತೆ. ಅವನು ನಿನ್ನ ಜೊತೆ ಇಷ್ಟೊಂದು ಓಡಾಡೋದು ನೋಡಿ ಅವನು ನಿನ್ನನ್ನೇ ಮದುವೆ ಆಗ್ತಾನೆ ಅಂದ್ಕೊಂಡಿದ್ದೆವು ನಾವು. ವೈಶಾಲಿ ಆ ಮಾತಿಗೆ ಯಾವ ಪ್ರತಿಕ್ರಿಯೆಯನ್ನು ತೋರದೆ ಸುಮ್ಮನಿದ್ಲು.
ಅಯ್ಯೋ ಪಾಪ, ಇವಳು ಅವನ ಜೊತೆ ಸುತ್ತಿದ್ದೇ ಸುತ್ತಿದ್ದು, ಮದುವೆ ಮಾಡ್ಕೋತಾನೆ ಅಂತ. ಈಗ ನೋಡು ಕೊಟ್ಟ ಕೈ. ಅವನು ದೊಡ್ಡ ಆಫೀಸರ್, ನೋಡೋಕ್ಕೂ ತುಂಬ ಸುಂದರವಾಗಿದ್ದಾನೆ, ಇವಳಿಗೂ ಹೇಳ್ಕೊಳ್ಳುವಂತಹ ರೂಪ ಇಲ್ಲ, ಹ್ಯಾಕ್ ತಾನೇ ಮದುವೆ ಆಗ್ತಾನೆ ಅಂತ ನಂಬ್ಕೊಂಡ್ಲು. ಅಲ್ಲ, ತಾನು ಹೆಣ್ಣು ಅನ್ನುವ ಎಚ್ಚರಿಕೆ ಇವಳಿಗೆ ಇರಬೇಡ್ವೆ? ಬಾಳೆ ಎಲೆ ಬಂದು ಮುಳ್ಳಿನ ಮೇಲೆ ಬಿದ್ದರೂ, ಮುಳ್ಳೇ ಹೋಗಿ ಬಾಳೆ ಎಲೆ ಮೇಲೆ ಬಿದ್ದರೂ ಹರಿಯುವುದು ಬಾಳೆಯ ಎಲೆ ಅನ್ನುವ ಜ್ಞಾನ ಇವಳಿಗಿರಬೇಡ್ವೆ ಎಂದು ಕೆಲವರು ಟೀಕಿಸಿದರೆ, ಅಂತೂ ಯುಗ ಯುಗಗಳಿಂದ ಸ್ತ್ರೀ ಹೀಗೆ ಗಂಡಿನಿಂದ ಮೋಸ ಹೋಗ್ತಾನೇ ಇದ್ದಾಳೆ. ಇವಳ ವಿಷಯ ಬೇರೆಯವರಿಗೆ ತಿಳಿದ್ರೆ ಇವಳನ್ನು ಮದುವೆ ಆಗೋಕೆ ಯಾರು ಮುಂದೆ ಬರ್ತಾರೆ? ತನ್ನ ಕೈಯಾರೆ ಬಾಳನ್ನು ಹಾಳು ಮಾಡಿಕೊಂಡ ಹಾಗಾಯ್ತಲ್ಲ ಎಂದು ಕೆಲವರು ಸಹಾನುಭೂತಿ ತೋರಿಸಿದ್ರು. ಆದರೆ ವೈಶಾಲಿ ಅವರ ಟೀಕೆಗಳಿಗೂ ಸಹಾನುಭೂತಿಗೂ ಅತೀತಳಾದವಳಂತೆ ನಿರ್ಲಿಪ್ತತೆಯಿಂದ ವರ್ತಿಸಿದಳು. ಸಂಜಯ್ ಮದುವೆ ಬಹಳ ವೈಭವದಿಂದ ನಡೆಯಿತು. ಮಂತ್ರಿಗಳ ಮಗಳ ಮದುವೆ ಎಂದರೇನು? ಸಾಮಾನ್ಯವಾಗಿ ಮಂತ್ರಿಗಳ ಅಳಿಯನೆಂದರೇನು? ಜುಜುಬಿಯೇ? ಸಂಜಯ್ ವೈಶಾಲಿಯನ್ನು ಮದುವೆಗೆ ಸಹ ಆಮಂತ್ರಿಸಿರಲಿಲ್ಲ. ಹಾಗೂ ಅವಳಿಗೂ ಯಾವ ರೀತಿಯೂ ಸಂಬಂಧವೂ ಇಲ್ಲದಂತೆ, ಕೊನೆಯ ಪಕ್ಷ ಪರಿಚಯವೂ ಇಲ್ಲದಂತೆ ನಡೆದುಕೊಂಡಿದ್ದ. ಆಗ ಕೂಡ ಕೆಲವರು ಗುಸುಗುಸು ಮಾತನಾಡಿದರು. ಈಗ ಕೂಡ ವೈಶಾಲಿ ಮೌನಿ, ನಿರ್ಲಿಪ್ತ ಅನ್ನುವ ಆಡುವ ಬಾಯಿಗಳು ಆಡಿ ಆಡಿ ಅಂದು ಅಂದು ಸುಮ್ಮನಾದವು. ಮಾವನ ಶಿಫಾರಸಿನಿಂದ ಸಂಜಯ್ಗೆ ಇನ್ನೂ ಮೇಲಿನ ಹುದ್ದೆಗೆ ಬಡ್ತಿ ಬಂದು ಬೇರೆಯ ಆಫೀಸ್ಗೆ ವರ್ಗವಾಯಿತು ಕೂಡ. ಶ್ರೀಮಂತಳಾದ ಪತ್ನಿಯೊಡನೆ ವೈಭವಯುತವಾದ ಜೀವನದಿಂದ ಸಂಜಯ್ಗೆ ಬಹಳ ಸಂತೋಷವಾಗಿತ್ತು. ಒಳ್ಳೆಯ ಬಂಗಲೆ, ಮನೆಯಲ್ಲಿ ಕೆಲಸಕ್ಕೆ ಆಳು ಕಾಳುಗಳು, ಹೊರಗೆ ಅಡಿ ಇಟ್ಟರೆ ಸಾಕು ಓಡಾಡಲು ಕಾರು ಸಿದ್ಧವಾಗಿರ್ತಾ ಇತ್ತು. ಅಂದು ಪತ್ನಿ ಸಮೀರಾ ತನ್ನ ಗೆಳತಿಯೊಬ್ಬಳ ಮನೆಗೆ ಹೋಗಬೇಕಾದ್ರಿಂದ ಸಂಜೆ ಆಫೀಸ್ನ ಬಳಿಗೆ ಕಾರು ಕಳುಹಿಸುವುದಿಲ್ಲವೆಂದು ರಿಕ್ಷಾ ಹಿಡಿದು ಮನೆಗೆ ಬರಬೇಕೆಂದು ಆಫೀಸ್ಗೆ ಫೋನ್ ಮಾಡಿದ್ದಳು. ಅಂತೆಯೇ ಸಂಜೆ ಆಫೀಸ್ ಮುಗಿದ ನಂತರ ರಿಕ್ಷಾ ಹಿಡಿಯಲೆಂದು ಹತ್ತಿರದ ಬಸ್ ಸ್ಟಾಪ್ನಲ್ಲಿ ನಿಂತಿದ್ದ ಸಂಜಯ್. ಸ್ಟಾಪ್ನಲ್ಲಿ ಸಂಜಯ್ನನ್ನು ಬಿಟ್ಟು ಇನ್ನಿಬ್ಬರು ನಿಂತಿದ್ದರು. ಬಸ್ ಸ್ಟಾಪ್ನಲ್ಲಿ ನಿಂತಿದ್ದ ಸಂಜಯ್ ಯೋಚಿಸಲು ಆರಂಭಿಸಿದ್ದ. ಬಹುಶಃ ವೈಶಾಲಿಯನ್ನು ಮದುವೆಯಾಗಿದ್ದರೆ ಜೀವನ ಪೂರ್ತಿ ಹೀಗೆ ಬಸ್ಸಿಗೆ ಕಾಯುತ್ತಾ ನಿಂತಿರಬೇಕಾಗಿತ್ತು. ತಾನು ಸಮೀರಾಳನ್ನು ಮದುವೆಯಾಗಿ ಎಂತಹ ಒಳ್ಳೆಯ ಕೆಲಸ ಮಾಡಿದೆ. ಮಂತ್ರಿಗಳ ಅಳಿಯನೆಂದು ಎಂತೆಂತಹ ದೊಡ್ಡ I A S ಆಫೀಸರ್ಗಳು ಸಹ ಮರ್ಯಾದೆ ಕೊಡ್ತಾ ಇದ್ದಾರೆ. ವೈಶಾಲಿಯನ್ನು ಮದುವೆಯಾಗಿದ್ದರೆ ಇಂತಹ ವೈಭವಪೂರ್ಣ ಜೀವನ ಜನ್ಮದಲ್ಲಿಯೇ ಸಾಧ್ಯ ಆಗ್ತಾ ಇರಲಿಲ್ಲ ಎಂದು ಮುಂತಾಗಿ ತನ್ನ ಗುಂಗಿನಿಂದ ಹೊರಬಂದು ತಲೆ ಎತ್ತಿದಾಗ ಕಾಣಿಸಿತು ಪತ್ನಿ ಸಮೀರ ಓಡಿಸ್ತಾ ಇರುವ ಕಾರು. ಆದರೆ ಅವಳೆಷ್ಟು ವೇಗವಾಗಿ ಕಾರನ್ನು ನಡೆಸುತ್ತಿದ್ದಳೆಂದರೆ ಕೈ ತೋರಿಸಿ ಕಾರನ್ನು ನಿಲ್ಲಿಸಲು ಸಾಧ್ಯ ಆಗಲಿಲ್ಲ ಸಂಜಯ್ಗೆ. ಎಷ್ಟು ಹೊತ್ತು ಕಾದರೂ ಒಂದು ರಿಕ್ಷಾ ಖಾಲಿ ಕಾಣಿಸಲಿಲ್ಲ. ಅದೇ ವೇಳೆಗೆ ಹಿಂದಿನಿಂದ ಬಂದ ಮಾತುಗಳು ಸಂಜಯ್ನ ಕಿವಿಗೆ ಬಿದ್ದವು. ನೋಡಿದ್ಯೇನೋ ಆ ಕಾರಲ್ಲಿ ಹೋದವಳನ್ನು? ಒಬ್ಬ ಇನ್ನೊಬ್ಬನನ್ನು ಕೇಳಿದ.
ಯಾರವಳು? ಅದೇ ಆ ಮಿನಿಸ್ಟರ್ ಮೋಹನ್ ರಾಯನ ಮಗಳು ಸಮೀರಾ ಅಲ್ವೇನೋ? ಅಂದರೆ ನಮ್ಮ ಸ್ನೇಹಿತ ವಿನೋದನ ಕಸಿನ್ ಜೊತೆ ಚಕ್ಕಂದ ಆಡಿ ಅವನ ಜೊತೆ ಊಟಿ ಕಾಶ್ಮೀರ ಅಂತೆಲ್ಲ ತಿರುಗಿ ಮದುವೆ ಮಾಡ್ಕೋತೀನಿ ಅಂತೆಲ್ಲ ಹೇಳಿ ಮದುವೆಗೆ ಮೊದಲೇ ಬಸಿರಾದ್ಲು. ಅಯ್ಯಯ್ಯೋ! ಆಮೇಲೆ ಅವರಪ್ಪನಿಗೆ ವಿಷಯ ತಿಳಿದು ಇವನು ಅವರ ಆಸ್ತಿಗೆ ತಕ್ಕವನಲ್ಲ ಅಂತಂದರು. ಆಮೇಲೆ ಆಮೇಲೇನು, ಅವನನ್ನು ಯಾವುದೋ ಒಂದು ಕಾರು ಆಕ್ಸಿಡೆಂಟ್ನಲ್ಲಿ ಮುಗಿಸಿಬಿಟ್ಟು ಕಳ್ಳ ಬಸಿರನ್ನು ತೆಗೆಸಿ ಕೊನೆಗೆ ಯಾವನೋ ಬಕ್ರಾನ ಹಿಡಿದು ಮದುವೆ ಮಾಡಿದ್ರು ಅವಳಪ್ಪ. ಅವನೂ ದೊಡ್ಡ ಆಫೀಸರಂತೆ. ಕೇಳ್ತಾ ಇದ್ದ ಸಂಜಯ್ಗೆ ಸಹಸ್ರ ಚೇಳುಗಳು ಕುಟುಕಿದಂತೆ, ಸಹಸ್ರ ಸುತ್ತಿಗೆಗಳಿಂದ ತಲೆಯ ಮೇಲೆ ಹೊಡೆದಂತೆ ಭಾಸವಾಯಿತು. ಪಾಪ ಆ ಬಕ್ರಾಗೆ ಇವಳ ಹಿಂದಿನ ಚರಿತ್ರೆ ಎಲ್ಲ ಗೊತ್ತಿಲ್ಲ ಅಂತ ಕಾಣುತ್ತೆ. ಹ್ಞೂ, ಗೊತ್ತಾದರೆ ಏನು ಮಾಡ್ತಾನೆ? ಹಣ, ಹಣದ ಪ್ರಭಾವ ಹಾಗಿದೆ. ಎಂತಹ ಅನ್ಯಾಯಗಳನ್ನು ಮುಚ್ಚಿ ಹಾಕುತ್ತೆ ಹಣ. ಆದರೂ ಇವಳನ್ನಂತೂ ಬಿಡೋ ಹಾಗಿಲ್ವಲ್ಲ. ಬಿಡೋ ಹಾಗಿಲ್ವಾ? ಅದ್ಯಾಕೆ? ಬಿಟ್ಟರೆ ಅವಳಪ್ಪ ಸುಮ್ಮನಿರ್ತಾನೇನೋ? ಹೀಗಾದರೆ ಅವರಿಗೆ ಅವಮಾನ ಅಲ್ವೇ? ಹಿಂದಿನ ಪ್ರೇಮಿಯನ್ನು ಸಾಯಿಸಿದ ಹಾಗೆ ಇವನನ್ನು ಯಾವುದಾದ್ರೂ ಆಕ್ಸಿಡೆಂಟ್ನಲ್ಲಿ ಮುಗಿಸಿ ಬಿಡ್ತಾರಷ್ಟೆ. ತಿಳಿದು ಈ ವಿಷಯ ಬಗ್ಗೆ ಏನಾದರೂ ಮಾತನಾಡಿದ್ರೂ ಅವನ ಪ್ರಾಣಕ್ಕೆ ಸಂಚಕಾರ ಬರುತ್ತೆ ಅಷ್ಟೆ. ಪಾಪ, ಒಂದು ವೇಳೆ ಈ ವಿಷಯ ಆ ಬಡಪಾಯಿಗೆ ತಿಳಿದ್ರೆ ಅವನ ಮಾನಸಿಕ ಸ್ಥಿತಿಯ ಗತಿ ಏನಾಗುತ್ತೆ ಅನ್ನೋದನ್ನು ಯೋಚಿಸೋಕೆ ಭಯವಾಗುತ್ತೆ ಕಣೋ. ಅಯ್ಯೋ ಬಿಡೋ, ಇಂಥವರ ಮನೆ ಸಂಬಂಧ ಬೆಳೆಸಬೇಕಾದ್ರೆ ಅವನು ಕಡಿಮೆ ಏನಿರಲ್ಲ. ಅವನು ಇವರಿಗೆ ತಕ್ಕನಾಗೇ ಇರ್ತಾನೆ. ಅವನು ಯಾವಳ ಜೊತೆಯಾದರೂ ಫ್ಲರ್ಟ್ ಮಾಡಿರ್ತಾನೆ. ಅವರು ಹಣವಂತರು, ಶ್ರೀಮಂತರು. ಅವರಿಗೇನೋ ಒಂದು ನೀತಿಯೇ ನಿಯಮವೇ, ಕಾನೂನು ಶಿಕ್ಷೆಯೇ. ಹಣದ ಬಲದಿಂದ ಕಾನೂನನ್ನು ಬೇಕಾದರೂ ಕೊಂಡ್ಕೋತಾರೆ. ಸಂಜಯ್ಗೆ ಚಾಟಿಯಿಂದ ಬಾರಿಸಿದಂತಾಯಿತು ಆ ಮಾತುಗಳು. ಹೋಗ್ಲಿ ಬಿಡೋ, ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ಅಂತ ದೊಡ್ಡವರ ವಿಷಯ ನಮ್ಗ್ಯಾಕೆ? ದೊಡ್ಡವರು ಏನು ಮಾಡಿದರೂ ತಪ್ಪಿಸ್ಕೋತಾರೆ. ನಮ್ಮಂತಹ ಮಧ್ಯಮ ವರ್ಗದವರಿಗೆ ತಾನೇ ತ್ರಿಶಂಕು ಸ್ವರ್ಗವಾಗೋದು. ಆಮೇಲೆ ನಮ್ಮ ಮಾತನ್ನು ಯಾರಾದರೂ ಕೇಳಿಸ್ಕೊಂಡ್ರೆ ನಮ್ಮ ಜೀವಗಳಿಗೆ ಸಂಚಕಾರ ಬಂದರೂ ಬಂದಾತು. ಹ್ಞೂ ನಡಿ ನಡಿ, ಬಸ್ ಬಂತು ಹತ್ತೋ ಎಂದು ಇಬ್ಬರೂ ಬಂದು ನಿಂತ ಬಸ್ಸಿಗೆ ಹತ್ತಿಯೇ ಬಿಟ್ಟರು. ಸಂಜಯ್ ದಂಗಾಗಿ ನಿಂತಿದ್ದ. ಅವರ ಮಾತುಗಳನ್ನು ಕೇಳಿ ಅವನ ತಲೆಯಲ್ಲಿ ಸಹಸ್ರ ಡೈನಮೈಟುಗಳ ಸ್ಫೋಟವಾದಂತೆ ಶಬ್ದವಾಗತೊಡಗಿತು. ತಲೆಗೆ ವೇಗವಾಗಿ ರಕ್ತ ನುಗ್ಗುತ್ತಿರುವಂತೆ, ಕಿವಿಯ ತಮಟೆ ಒಡೆದು ಹೋಗುವಂತೆ ಬೋರೆಂಬ ಶಬ್ದ. ಸಹಸ್ರ ಸಹಸ್ರ ಕೈಗಳು ತನ್ನತ್ತ ಬೊಟ್ಟು ಮಾಡಿ ತೋರಿಸಿ ಕೇಕೆ ಹಾಗೆ ನಗುತ್ತಿರುವಂತೆ ಭಾಸವಾಗತೊಡಗಿತು ಅವನಿಗೆ. ಅದು ಹೇಗೆ ರಿಕ್ಷಾ ಹಿಡಿದ್ನೋ, ಹೇಗೆ ಮನೆ ತಲುಪಿದ್ನೋ ಅವನಿಗೆ ಅರ್ಥ ಆಗಲಿಲ್ಲ.
ಮನೆಗೆ ಬಂದರೂ ಅವನ ಮನಸ್ಸಿಗೆ ಸಮಾಧಾನವೆನಿಸಲಿಲ್ಲ. ಮಾವನೊಬ್ಬ ಕೊಲೆಗಡುಕನಂತೆ, ಪತ್ನಿಯೊಬ್ಬ ವೇಶ್ಯೆಯಂತೆ, ಮನೆಯೇ ಒಂದು ಮುಳ್ಳಿನ ಹಾಸಿಗೆ ಎನಿಸಿತು ಅವನಿಗೆ. ಆದರೆ ಅದರಿಂದ ತಪ್ಪಿಸಿಕೊಂಡು ಹೋಗಲಾರದ ಬಂದಿಯವನು. ತಪ್ಪಿಸಿಕೊಳ್ಳಲು ಅವನನ್ನು ಬಿಡಲಾರರು. ಇದ್ದಕ್ಕಿದ್ದಂತೆ ಸಂಜಯ್ ಹೀಗೇಕೆ ಬದಲಾದ್ನೋ ಎಂದು ಸಮೀರಳಿಗೆ ಒಂದು ಸಮಸ್ಯೆಯಾಯಿತು. ಗತ್ಯಂತರವಿಲ್ಲದೆ ಸಮೀರಳ ಜೊತೆ ಬಾಳ್ವೆ ನಡೆಸುವ ನಾಟಕವಾಡಬೇಕಿತ್ತು ಅವನು. ಇಲ್ಲದೆ ಹೋದರೆ ಅವನ ಜೀವವನ್ನೇ ಪಣವಾಗಿಡಬೇಕು. ಅಂದು ಯಾವುದೋ ವಿಷಯದ ನಡುವೆ ಮದುವೆಗೆ ಮುನ್ನದ ಗೆಳೆತನಗಳ ಮಾತು ಬಂದಿತು. ನಿನಗೆ ಯಾರಾದರೂ ಬಾಯ್ ಫ್ರೆಂಡ್ ಇದ್ದರೇನು? ವಿಷಯ ತಿಳಿದಿದ್ದರೂ ಅವಳು ಏನು ಹೇಳ್ತಾಳೋ ಎಂದು ಕೇಳಿದ ಸಂಜಯ್. ಇದ್ರೇನಂತೆ, ನಿನಗೆ ಮಾತ್ರ ಇರಲಿಲ್ವೇನು? ಮದುವೆಗೆ ಮುನ್ನ ಎಷ್ಟೋ ಜನ ಸ್ನೇಹಿತರು ಇರ್ತಾರೆ, ಅವರನ್ನೆಲ್ಲ ಮದುವೆ ಮಾಡ್ಕೊಳ್ಳೋದು ಸಾಧ್ಯವೇನು? ಅದೆಲ್ಲ ಒಂದು ವಯಸ್ಸು, ಅದೆಲ್ಲ ಕೇವಲ ಸ್ನೇಹ, ಜಸ್ಟ್ ಫ್ರೆಂಡ್ಶಿಪ್ ಅಷ್ಟೇ. ಸಮೀರಾಳ ಮಾತು ಸಹಸ್ರ ಶೂಲಗಳಿಂದ ಚುಚ್ಚಿದಂತೆ ಭಾಸವಾಗತೊಡಗಿತು ಸಂಜಯ್ಗೆ. ಮಾರನೇ ದಿನ ಯಾಕೋ ಕಾರು ಬೇಡ ಎನಿಸಿ ಬಸ್ಸಿಗಾಗಿ ಕಾಯುತ್ತಾ ನಿಂತಿದ್ದಾಗ ಅಲ್ಲೇ ಎದುರಿಗಿದ್ದ ದೇವಸ್ಥಾನಕ್ಕೆ ಒಂದು ದೊಡ್ಡ ಕಾರೊಂದು ಬಂದು ನಿಂತಿತು. ಕಾರಿನಲ್ಲಿ ಒಬ್ಬಾಕೆ ಇಳಿತಾ ಇದ್ದದ್ದನ್ನು ಕಂಡು ಸಂಜಯ್ ಬೆರಗಾದ. ಅವಳು ಬೇರೆ ಯಾರೂ ಅಲ್ಲ, ವೈಶಾಲಿ. ತಾನು ಮಾಡಿದ ತಪ್ಪಿನ ಅರಿವಾದ ಮೇಲೆ ಸಂಜಯ್ ಎಂಬಾತ ತನ್ನ ಜೀವನದಲ್ಲಿ ಬಂದ ಕೆಟ್ಟ ಕನಸೆಂದು ಮರೆತು ತಂದೆ ತಾಯಿ ಒಪ್ಪಿದ ವರನನ್ನು ಮದುವೆಯಾಗಿ ಹಾಯಾಗಿ ಸಂಸಾರ ನಡೆಸ್ತಾ ಇದ್ಲು. ಅಂದು ತನ್ನ ಗಂಡನ ಜೊತೆ ದೇವಸ್ಥಾನಕ್ಕೆ ಬಂದವಳನ್ನು ನೋಡಿ ಸಂಜಯ್ ಬೆರಗಾದ. ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇರುವುದನ್ನು ಕಂಡು ಅವನ ಮನಸ್ಸಿನಲ್ಲಿ ವಿಚಿತ್ರ ಗೊಂದಲ ಏರ್ಪಟ್ಟಿತ್ತು. ಯಾವ ಹುಡುಗಿಯನ್ನು ಕಾಲಕಸ ಮಾಡಿದೆ, ಆಕೆ ಇಂದು ಖುಷಿಯಾಗಿರುವುದನ್ನು ಕಂಡು ಅತ್ತ ಸಂತೋಷ ಪಡಲು ಆಗದೆ ಇತ್ತ ದುಃಖ ಪಡಲು ಆಗದೆ ಚಡಪಡಿಸಿದ. ಮಾಡಿದ ಕರ್ಮಕ್ಕೆ ಸಿಕ್ಕ ಪ್ರತಿಫಲ ಎಂದು ಆ ಜೋಡಿಯನ್ನು ನೋಡುತ್ತಾ ನಿಂತುಬಿಟ್ಟ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.